ನಮಸ್ತೆ. ನೋಡಿ, ನಾವೆಲ್ಲ ಇವಾಗ ಬಿಗ್ ಬಾಸ್ ನೋಡ್ತಾ ಇದ್ದೀವಿ. ನಾವು ಹೆಚ್ಚಾಗಿ ಬಿಗ್ ಬಾಸ್ ನೋಡ್ಬೇಕಂದ ತಕ್ಷಣ ಎಲ್ಲರಿಗೂ ಬೈತಿದ್ವಿ, ಅದ್ರಾಗ ಏನು ಇರ್ತೈತಿ ನಮಗೆ ಅರ್ಥ ಆಗಂಗಿಲ್ಲ, ಅದನ್ನ ಯಾಕೆ ನೋಡಕ್ಕೆ ಹೋಗ್ತೀರಿ, ಬಿಗ್ ಬಾಸ್ನೊಳಗೆ ಏನು ಅರ್ಥ ಐತೆ ಅಂತಂದು ನೋಡ್ತೀರಿ ಅಂತ ನಿಂಗೆಲ್ಲ ಹೇಳ್ತಾ ಇದ್ವಿ. ಆದ್ರೆ ಇವತ್ತು ಅದ್ರೊಳಗೆ ಹಾವೇರಿಯ ಚಿಲ್ಲೂರು ಬಡ್ನಿ ಹನುಮಂತ ಅದಾನ. ಆ ಹನುಮಂತನ ಸಂಬಂಧರ ನಾವು ಆ ಬಿಗ್ ಬಾಸ್ ಅನ್ನು ನೋಡ್ತಾ ಇರ್ತೇವೆ. ಆದ್ರೆ ಆ ಬಿಗ್ ಬಾಸ್ನೊಳಗ ಇವತ್ತು ಪಾಪ ಹನುಮಂತ ಹಾಡು ಹೇಳ್ಕೊಂತ ಇದ್ದವ, ಅದಕ್ಕಿಂತ ಮುಂಚೆ ಕುರಿ ಕಾಯ್ಕೊಂತ ಇದ್ದಂತ ವ್ಯಕ್ತಿ ಇವತ್ತು ಅವನ ಹಾಡು ಹೇಳೋದನ್ನ ಗುರುತಿಸಿ ಅವನ ಜಿ ಸರಿಗಮದೊಳಗ ಅವನಿಗೆ ಅವಕಾಶ ಕೊಟ್ರು ಜಿ ಕನ್ನಡದವ್ರು. ಒಂದು ಒಳ್ಳೆ ಅವನ ಒಂದು ಬುದ್ಧಿ ಮಾಡ್ತಿಂದ ಅವನ ಹಾಡು ಹೇಳ್ಕೊಂತ ಬಂದು ಒಂದು ಇಡೀ ರಾಜ್ಯಾದ್ಯಂತ ಎಲ್ಲ ಸಂಗೀತ ಪ್ರಿಯರ ಒಂದು ಮನಸ್ಸನ್ನು ಗೆದ್ದ. ಇಂಥ ಸಂದರ್ಭದೊಳಗ ಮತ್ತೆ ಏನ್ ಮಾಡ್ಬಿಟ್ರು, ಅವ್ರು ಯಾರನ್ನೋ ಒಬ್ರನ್ನ ತೆಗೆದು ಮತ್ತೆ ಇವನ್ ಪಾಪ ತಗಂದ್ರು. ಎದಕ್ಕ? ಬಿಗ್ ಬಾಸ್ಗೆ. ಬಿಗ್ ಬಾಸ್ ತಗಂದ್ರ ಅಂತಲೇ ಬಿಗ್ ಬಾಸ್ ನೋಡ್ಲಾರ್ದ್ರ ಸಹಿತನ ಬಿಗ್ ಬಾಸ್ ನೋಡಕತ್ತಿದ್ರು. ಯಾಕೆ ನೋಡಕತ್ತಿದ್ರು? ನಮ್ ಚಿಲ್ಲೂರ್ ಬಡ್ನಿ ಹನುಮಂತ ಅದಾನ, ಅವ್ನ್ ನೋಡ್ಬೇಕ, ಅವ್ನ್ ಇದ್ದಂದ್ರ ಏನಾದ್ರು ಕಾಮಿಡಿ ಇರ್ತೈತಿ, ಒಂದು ಒಳ್ಳೊಳ್ಳೆ ಹಾಡು ಹೇಳ್ತಿರ್ತಾನ ಅನ್ನೋ ಉದ್ದೇಶಕ್ಕೆ ನೋಡಕತ್ತಿದ್ರು. ಆದ್ರ ಅವನಿಗೆ ಪಾಪ ಬಿಗ್ ಬಾಸ್ ಇಂದ ಅವನಿಗೆ ಅದ್ರ ತಳನೂ ಗೊತ್ತಿಲ್ಲ, ಬುಡನೂ ಗೊತ್ತಿಲ್ಲ. ಬಡ ಬಡ ಕರ್ಕೊಂಬಂದು ಅವ್ನು ಕುಂದಿರ್ಸ್ಕೊಂಬಿಟ್ರು. ಅಲ್ಲಿ ಏನೇನ್ ಆಕತಿ ಏನೇನ್ ಬಿಡ್ತತ್ತೋ ಅದು ಅವನಿಗೆ ಗೊತ್ತು, ಆ ಬಿಗ್ ಬಾಸ್ನವ್ರಿಗೆ ಗೊತ್ತು, ನಮಗಂಕ್ರು ಗೊತ್ತಿಲ್ಲ ಅದು. ಆದ್ರೆ ಈಗ ಒಮ್ಮಿಂದ ಮಕ್ಳು ಬಂದು ಅವನಿಗೆ ಹಂಗ ಒಬ್ಬೊಬ್ರು ಬರ್ತಾರ, ಹಂಗ ಮೆಟ್ನಲ್ಲೇ ಹೊಡಿತೀನಿ ಅಂತಾರ, ಒಬ್ಬೊಬ್ರು ಬರ್ತಾರ ಏನೇನಾರ ಅಂತಾರ ಅವನಿಗೆ. ಅವ ಪಾಪ ಆದ್ರೆ ಹೆಚ್ಚಿಗೆ ಮಾತಾಡ್ಕೋಗಲ್ಲ, ಒಂದ್ ನಮ್ನಿ ಮೂಕ್ ಬಸವಣ್ಣ ಇದ್ದಂಗ ಇರ್ತಾನ್ರಿ ಅವ್ನು ನಿಜ ಹೇಳ್ಬೇಕಂತಂದ್ರ. ಅಂತವನ್ನ ಈಗ ನಿನ್ನೆ ಎಪಿಸೋಡ್ನೊಳಗ ಸುದೀಪ್ ಸರ್ ಒಂದ್ ಮಾತಂದ್ರ, ನೀನು ಬಾಳ ಗಾಂಚಲಿ ಮಾಡಕತ್ತಿ, ನೀನ್ ಹಂಗ ನೀ ಹಿಂಗ, ನೀ ಇಡೀ ರಾಜ್ಯದ ಜನ ನಿನಗೆ ಓಟ್ ಹಾಕಿದ್ರನ ನಾನ್ ನಿನ್ನ ತೆಗೆದೋಗಿ ಕೆಪಾಸಿಟಿ ನನಗೈತಿ ಅಂತ ಅಂತ ಅಂದ್ರ ಸುದೀಪ್ ಸರ. ಬ್ಯಾಡ್ರಿ, ಎಲ್ಲ ಮಾಡಕ್ ಹೋಗ್ಬೇಡ್ರಿ. ಯಾಕೆ ಗೊತ್ತ್ರಿ, ಬ ಹಳ್ಳಿ ಒಳಗಿರ್ತಕ್ಕಂಥ ಬಡತನದಲ್ಲಿರ್ತಕ್ಕಂಥ ಒಬ್ಬ ಮುಗ್ಧ ಪ್ರತಿಭೆನ ನೀವ ತಗೊಂಬಂದು ಇಟ್ಕೊಂಡಿರ್ರಿ. ಒಮ್ಮಕ್ಳೇ ಹೆದರ್ಸಿ ಅವ್ನು ತೆಗೆದು ತೆಗೆದು ಬಿಟ್ರೆ ಅದ್ರಾಗ ಅರ್ಥ ಏನಿರ್ತೈತೆ ಹೇಳ್ರಿ. ಅದಕ್ಕೆ ಅಂತರ್ಗೆ ಇನ್ನು ಸ್ವಲ್ಪ ಎನ್ಕರೇಜ್ ಕೊಡ್ರಿ ಅವ್ರಿಗೆ, ಹಿಂಗೆ ಮಾಡು ಹಿಂಗಿಲ್ಲ ಅಡಿರ್ಬೋದ್ರಿ, ತಪ್ಪಿಲ್ಲ ಅಂತಂದಲ್ಲ, ತಪ್ಪನ್ನು ನಾವು ಸುಧಾರಿಸ್ಕೋಬೇಕ್ರಿ. ಯಾಕಂದ್ರೆ ಅವನು ವಾತಾವರಣದೊಳಗೆ ಅವ ಬಂದಾನ್ರಿ ಹಳ್ಳಿ ಒಳಗೆ, ಅದಕ್ಕೆ ಅವ ಹಂಗಲ್ಲಿ ಏನಾರ ಸ್ವಲ್ಪ ತಪ್ಪು ತಡೆಗಳನ್ನು ಮಾಡಿರ್ಬೋದು. ಅದನ್ನ ದಯವಿಟ್ಟು ಕ್ಷಮೆ ಮಾಡ್ಕೊಂಡು ಹನುಮಂತನಿಗೆ ಒಂದು ಅವಕಾಶ ಮಾಡ್ರಿ. ಆದ್ರೆ ಬಿಗ್ ಬಾಸ್ನೊಳಗೆ ವಿನ್ ಆಗೋದು ಮಾತ್ರ ಹನುಮಂತನ ರೀ, ಇದು ಪಕ್ಕಾ ರೀ. ಇದು ದಯವಿಟ್ಟು ಇದನ್ನೆಲ್ಲರೂ ನೀವು ಅರ್ಥ ಮಾಡ್ಕೇಳ್ರಿ. ಹನುಮಂತಗ ಸುಮ್ಮನೆ ಹೆದರ್ಸಕ್ ಹೋಗ್ಬೇಡ್ರಿ. ಇದೆಲ್ಲ ಹನುಮಂತನ ಅಭಿಮಾನಿಗಳ ಒಂದು ಆಶಯ ನೋಡ್ರಿ. ಹನುಮಂತ, ನೀನು ಗೆದ್ದೇ ಗೆಲ್ತೀಯ, ಗೆದ್ದು ಬಾ, ಆಲ್ the best.